ಎಲ್ಲ ವಿಚಾರಧಾರೆಗಳಿಗೂ ವೈಚಾರಿಕ ವೇದಿಕೆ ಒದಗಿಸುವ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಚಿಂತನ ಟಿವಿ ಯೂಟ್ಯೂಬ್ ಚಾನಲಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಸಾಮಾಜಿಕ, ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ವರದಿ ನೀಡುತ್ತಿರುವ ನಮ್ಮ ನೆಚ್ಚಿನ ಚಿಂತನ ಟಿವಿ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.
ಚಿಂತನ ಟಿವಿ ಹರಿಹರ ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಿರ್ತೀರಿ, ಏನು ಬೇಡ ಅದೆಲ್ಲ ಬರ್ತಾ ಇರುತ್ತೆ. ಅದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ನಮ್ಮ ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ನೀವು ವೀಕ್ಷಣೆ ಮಾಡೋದಕ್ಕೆ ಯೂಟ್ಯೂಬ್ನಲ್ಲಿ Subramanya Nadiger Chinthana ಅಂತ ಇದೆ. ಅಲ್ಲಿ ನನ್ನ ಫೋಟೋ ಕೂಡ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ತಾವು ನಾವು ಅಪ್ಲೋಡ್ ಮಾಡಿದ ವಿಡಿಯೋಗಳನ್ನು ವೀಕ್ಷಣೆ ಮಾಡ್ಬೋದು, ಸಲಹೆಗಳನ್ನು ನೀಡ್ಬೋದು ಮತ್ತು ಸಬ್ಸ್ಕ್ರೈಬರ್ ಕೂಡ ಆಗ್ಬೋದು. ದಯವಿಟ್ಟು ನಮ್ಮ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಸಹಕರಿಸಬೇಕು ಅಂಥೇಳಿ ಕೇಳ್ಕೊಳ್ತೇನೆ. ಧನ್ಯವಾದಗಳು. ಡಿವಿಜಿಯವರ ಜನ್ಮ ದಿನಾಚರಣೆ ಅಂಗವಾಗಿ ನಂಜನಗೂಡಿನ ಶ್ರೀಮತಿ ಸುಪ್ರಿಯಾ ರಘು ಅವರು ಕೆಲವೊಂದು ಕಗ್ಗಗಳನ್ನು ವಾಚನ ಮಾಡಿದ್ದಾರೆ. ಅವರಿಗೆ ಶುಭವಾಗಲಿ ಅಂತ ಹಾರೈಸ್ತಾ ಆ ಕಗ್ಗದ ಸಾಲುಗಳನ್ನು ಕೇಳೋಣ. ಧನ್ಯವಾದಗಳು.
ಡಿ.ವಿ. ಗುಂಡಪ್ಪ ಎಂದರೆ ನೆನಪಾಗುವುದು ಗಾಂಧಿ ಬಜಾರ್, ಡಿವಿಜಿ ರಸ್ತೆ ಮತ್ತು ಬ್ಯೂಗಲ್ ರಾಕ್. ನಾಡಪ್ರಭು ಕೆಂಪೇಗೌಡ ಬೆಂಗಳೂರು ದಕ್ಷಿಣ ಭಾಗಕ್ಕೆ ಸ್ಥಾಪಿಸಿದ ಕಾವಲು ಗೋಪುರವೇ ಈ ಕಹಳೆ ಬಂಡೆ. ಕಾಲಾನಂತರದಲ್ಲಿ ಕಗ್ಗವನ್ನು ರಚಿಸಿ ಆಧುನಿಕ ಸರ್ವಜ್ಞರೆಂದು ಪ್ರಸಿದ್ಧರಾದ ದೇವನಹಳ್ಳಿ ವೆಂಕಟರಮಣಯ್ಯ ಗುಂಡಪ್ಪರವರು 1935ರಿಂದ 39ರ ಆಸುಪಾಸಿನಲ್ಲಿ ಮಂಕುತಿಮ್ಮನ ಕಗ್ಗ ಮತ್ತು ಮರುಳ ಮುನಿಯನ ಕಗ್ಗಗಳನ್ನು ರಚಿಸಿದ್ದು, ನಾನೀಗ ಓದುತ್ತಿರುವ ಕಗ್ಗವನ್ನು ಸ್ವತಃ ಡಿವಿಜಿಯವರು ಇದೇ ಕಹಳೆ ಬಂಡೆಯ ಬದಿಯೊಂದರಲ್ಲಿ ಕುಳಿತು ಬರೆದಿದ್ದರೆಂದು ಬ್ರಿಟಿಷ್ ವಿದ್ವಾಂಸ CF Andrews ಹೇಳಿರುವುದನ್ನು ಪುನರುಚ್ಚರಿಸುತ್ತಾ ನಾನೀಗ ಈ ಕಗ್ಗವನ್ನು ವಾಚಿಸುತ್ತಿದ್ದೇನೆ.
ಚೂರುಗಳು 16 ಚಂದ್ರಮಂಡಲಕಂತೆ, ನೂರಾರು ಚೂರುಗಳು ಸತ್ಯಚಂದ್ರನವು. ಸೇರಿಸುತ್ತಲವುಗಳನ್ನು ಬಗೆಯರೆತು ಬೆಳೆಸುತ್ತಿರೆ ಸಾರ ಋತು ಪೂರ್ಣಿಮೆಯು ಮಂಕುತಿಮ್ಮ.
ಭಾವಾರ್ಥ: ಚಂದಿರ ಅಮಾವಾಸ್ಯೆಯಿಂದ ಹಿಡಿದು ಹುಣ್ಣಿಮೆಯ ತನಕ 16 ದಿನ ಪ್ರತಿನಿತ್ಯ ನಮಗೆ ಒಂದೊಂದು ಚೂರಾಗಿ ಕಂಡು ಮತ್ತು ಪ್ರತಿನಿತ್ಯ ಆ ಚೂರುಗಳು ಬೆಳೆದು ಹುಣ್ಣಿಮೆಯಂದಿಗೆ ಪೂರ್ಣಚಂದ್ರನಾಗಿ ಬೆಳಗುವಂತೆ ನಾವು ಕಂಡುಕೊಳ್ಳುವ ಸಾವಿರಾರು ಚಿಕ್ಕ ಚಿಕ್ಕ ಸತ್ಯಗಳನ್ನು ಒಟ್ಟುಗೂಡಿಸುತ್ತಾ ಹೋದರೆ ಎಂದೋ ಒಂದು ದಿನ ನಮಗೂ ಅಂತರಂಗದಲ್ಲಿ ಪೂರ್ಣ ರೂಪದಲ್ಲಿ ಸತ್ಯದರ್ಶನವಾದೀತು ಎಂದು ಸತ್ಯಾನ್ವೇಷಣೆಯ ಮಾರ್ಗವನ್ನು ನಮಗೆ ತಿಳಿಸಿದ್ದಾರೆ ಮಾನ್ಯ ಗುಂಡಪ್ಪನವರು ಈ ಮುಕ್ತಕದಲ್ಲಿ. ಧನ್ಯವಾದಗಳು. ತಿದ್ದಿಕೊಳ್ಳೋ ನಿನ್ನ ನೀಂ ಜಗವ ತಿದ್ದುವುದಿರಲಿ, ತಿದ್ದಿಕೆಗಂ ಒಂದು ಮಿತಿಯುಂಟು ಮರೆಯದಿರು. ಉದ್ದ ನೀಂ ಬೆರಳನಿತು ಬೆಳದೀಯೆ ಸಾಮಿಂದ ಸ್ಪರ್ಧಿಯೇ ತ್ರಿವಿಕ್ರಮಗೆ ಮಂಕುತಿಮ್ಮ. ಜಗತ್ತನ್ನು ತಿದ್ದುವ ಸಾಹಸ ಬೇಡ, ನಿನ್ನನ್ನು ಮೊದಲು ತಿದ್ದಿಕೋ. ಈ ತಿದ್ದುವಿಕೆಗೊಂದು ಮಿತಿಯಿರುವುದನ್ನು ಮರೆಯಬೇಡ. ಸಾಮು ಮತ್ತು ವ್ಯಾಯಾಮಗಳಿಂದ ಒಂದು ಬೆರಳಷ್ಟು ಉದ್ದ ನೀ ಬೆಳೆಯಬಹುದು, ಆದರೆ ತ್ರಿವಿಕ್ರಮನೊಡನೆ ಸ್ಪರ್ಧೆ ಮಾಡಲಾದೀತೆ ಎಂಬುದು ಇದರ ಭಾವಾರ್ಥ. ನನ್ನ ಹೆಸರು ಸುಪ್ರಿಯಾ ರಘು. ಭಕ್ತಿ ನಂಬುಗೆ ಸುಲಭ, ಭಜನೆ ವಂದನೆ ಸುಲಭ, ತತ್ವಶೋಧನೆ ಕಷ್ಟ, ಮತಿ ಕಾರ್ಯ ಕಷ್ಟ. ಸುತ್ತುವುದು ಗಿರಿಸುತ್ತ ಸುಳುವೆಂದು ಲೋಕ ಜನ, ಹತ್ತುವನು ತಾಪಸಿಯೋ ಮಂಕುತಿಮ್ಮ. ಭಾವಾರ್ಥ: ಭಕ್ತಿ, ಭಜನೆ, ಧ್ಯಾನಗಳನ್ನು ಮಾಡುವುದು ಸುಲಭದ ಕೆಲಸ. ಆದರೆ ಪರತತ್ವವನ್ನು ಹುಡುಕುವುದು ಮತ್ತು ಆ ಹುಡುಕುವುದಕ್ಕಾಗಿ ನಡೆಸುವ ಬುದ್ಧಿಯ ಕಾರ್ಯ ಇನ್ನೂ ಕಷ್ಟಕರವಾದುದು. ಸುಲಭವೆಂದು ಬೆಟ್ಟವನ್ನು ಸುತ್ತುತ್ತಾರೆ ಲೋಕದ ಜನ, ಆದರೆ ಹತ್ತಿ ಸಾಧಿಸುವವನೇ ತಾಪಸಿ ಎಂದು ಭಕ್ತಿ ಮಾರ್ಗವನ್ನು ಮತ್ತು ಪರತತ್ವವನ್ನು ಅರಿಯುವ ಮಾರ್ಗವನ್ನು ವಿಶ್ಲೇಷಣೆ ಮಾಡಿದ್ದಾರೆ ಮಾನ್ಯ ಗುಂಡಪ್ಪನವರು. ಧನ್ಯವಾದಗಳು. ಮತಿನಯನದಂತೆ ಮುಂದಿರ್ಪುದನು ನೋಡುವುದು, ಮಿತವದರ ಕೆಲಸ ಹೆಳವನ ಚಲನೆಯಂತೆ. ಗತಿಶಕ್ತಿಯದಕ್ಕೆ ಮನವೆಂಬ ಚರಣದ ಬಲದೆ, ಮತಿ ಬಿಟ್ಟ ಮನ ಕುರುಡು ಮಂಕುತಿಮ್ಮ.
ಭಾವಾರ್ಥ: ನಮ್ಮ ಬುದ್ಧಿಯು ಕಣ್ಣುಗಳ ಮೂಲಕ ಮುಂದಿರುವುದನ್ನು ನೋಡುತ್ತದೆ. ಕುಂಟನ ಚಲನೆಯಂತೆ ಬುದ್ಧಿಯ ಕೆಲಸವೂ ಮಿತವಾದುದು. ಮನಸ್ಸೇ ಅದಕ್ಕೆ ಕಾಲು. ಮನಸ್ಸಿನ ಶಕ್ತಿಯಿಂದಲೇ ಬುದ್ಧಿಯೂ ನಡೆಯುತ್ತದೆ. ಆದರೆ ಬುದ್ಧಿಯ ಬಲವಿಲ್ಲದ ಮನಸ್ಸು ಕೇವಲ ಕುರುಡು ಎಂದು ಮನಸ್ಸು ಬುದ್ಧಿಗಳ ಪರಸ್ಪರ ಸಂಬಂಧವನ್ನು ನಮಗೆ ಅರುಹಿಸಿದ್ದಾರೆ ಈ ಮುಕ್ತಕದಲ್ಲಿ. ಧನ್ಯವಾದಗಳು. ಕಟ್ಟಡದ ಪರಿಯ ನಿಟ್ಟಿಗೆಯೆಂತು ಕಂಡೀತು, ಗಟ್ಟಿ ನಿಲದದು ಬೀಳೆ ಗೋಡೆ ಬಿರಿಯುವುದು. ಸೃಷ್ಟಿಕೋಟೆಯಲಿ ನೀನೊಂದಿಟಿಗೆ ಸೊಟ್ಟಾಗೆ ಪೆಟ್ಟು ತಿನ್ನುವೆ ಜೋಕೆ ಮಂಕುತಿಮ್ಮ. ಭಾವಾರ್ಥ: ಇಟ್ಟಿಗೆಗಳಿಂದ ಕಟ್ಟಲ್ಪಡುವುದು ಕಟ್ಟಡ. ಆದರೆ ಆ ಕಟ್ಟಡ ಹೇಗಿರುವುದೆಂದು ಆ ಇಟ್ಟಿಗೆ ಅರಿಯಲು ಸಾಧ್ಯವಿಲ್ಲ. ಆ ಇಟ್ಟಿಗೆ ಗಟ್ಟಿಯಾಗಿ ನಿಲ್ಲದೆ ಇದ್ದರೆ ಅದರಿಂದ ಕಟ್ಟಿದ ಗೋಡೆ ಬಿರುಕು ಬಿಡುವುದು. ಹಾಗೆಯೇ ಈ ಜಗತ್ತಿನ ಕಟ್ಟಡದಲ್ಲಿ ನಾವೂ ಒಂದು ಇಟ್ಟಿಗೆ ಮಾತ್ರ. ನಾವು ಸಿದ್ಧರಾಗಿರದಿದ್ದರೆ ಪೆಟ್ಟು ತಿಂದು ಸರಿಯಾಗಬೇಕಾಗುವುದು ಜೋಕೆ ಎಂದು ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ ಮಾನ್ಯ ಗುಂಡಪ್ಪನವರು. ಧನ್ಯವಾದಗಳು.